ಬರ್ದರೇನಾಗಿತ್ತು? ಬಾ ಬಾ ಅನ್ಕೊಂಡು ಜೀವ ತೆಗಿತಾ ಕೂತಿದ್ರಲ್ಲ ನೀವು. ಇಲ್ಲಿ ಮನೇಲಿ ಕೆಲಸ ಆಯ್ತು, ಹೋಗ್ಬಿಟ್ಟು ನೀವು ಬರಕಾಯ್ತಿಲ್ವಾ? ನಮ್ಮ ಬೇರೆ ಕರೀತಾ ಕೂತಿದ್ರಲ್ಲ. ನಾವು ಮನೇಲು ಮಾಡಿ, ಅಲ್ಲೂ ಮಾಡಿ, ಇಲ್ಲೂ ಮಾಡಿ, ಯಾರ ಕೈಲಾದದು? ಈ ಮಳೆ ಬೇರೆ ಇಟ್ಕೊಂಡು ಕೂತದೆ. ಒಂದು ಬಟ್ಟೆ ಒಗ್ದಕ್ಕೆ ಆರಕ್ಕಿರ ಒಣಗಿಲ್ಲ, ಏನಿಲ್ಲ. ಮಳೆ ಗಿಳೆ ಬಂದ್ರೆ ಏನ್ ಮಾಡ್ಬೇಕು? ಹೋಗ್ಬಿಟ್ಟು ಬನ್ನಿ ಹೋಗಿ. ಯಾಕೆ ನೀವೇ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಟ್ಟು ಬನ್ನಿ ಹೋಗಿ. ಅದು ಬೇರೆ ನಾವು ಒಂದ್ಸತಿ ಏನು ಯಾವ ಕಾಲದಲ್ಲಿ ನೆಗ್ನೆಗಿತ ನೆಗ್ನೆಗಿತ ನೀನು ಬರ್ನಿಲ್ವಲ್ಲ ನೀನು ರತ್ನಿ? ಏನು ನಿಂದು? ಏ, ಯಾವ ಕಾಲದಲ್ಲ ಒಂದು ಮಾತಂದ್ರೆ ಒಂದು ಕತೆ ಅಂದನೆಯ ನಿನ್ನ ಇಷ್ಟ ಪ್ರಕಾರ ನೀನು ಬರ್ನಿಲ್ಲ ಬಿಡು. ಅಲ್ಲ, ಏನು ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋ ಬಾ, ಹಂಗೆ ಒಂದು ಮಗಿಂಗೆ ಒಂಚೂರ ಹೆಸರು ಕರ್ಸ್ಬಿಟ್ಟು ಬರೋದಂದ್ರೆ ಬರಲ್ಲ ಬರಲ್ಲ ಅಂತಿದೆಯಲ್ಲ. ಆ ಯಾವ ಕಾಲದಲ್ಲಿ ಅಡ್ಡ ಬಾಯಿ ಆಗ್ತಾನೆ ನೀನು ಬಂದಿದೀಯ ನೀನು? ಏ, ಕಳ್ಸ್ಬಿಟ್ಟಿ ಬಾ. ಅಲ್ಲಯ್ಯ, ನಾನುವೇ ಮಕ್ಕಳಿಲ್ಲ ಮರಿಲ್ಲ ತಳು, ಒಂದು ನಾಲ್ಕೈದು ವಾರ ಸುತ್ತಿಸೋದ ಹಂಗೆ ಅಂತ ನಾನಂದ್ರೆ ನೀನು ಈಗಲೇ ಹಿಂಗ್ ರಾಗ ಹೇಳ್ತಾ ಇದೆಯಲ್ಲ, ನೀನು ಈಗಲೇ ರಂಗ ಹೇಳ್ತಾ ಕೂತಿದ್ಯಲ್ಲ. ದೊಡ್ಡವರು ಏನೋ ಒಂದು ನಿರ್ಧಾರ ಮಾಡಿದಾಗ ಚಿಕ್ಕವರಾದವರು ಕೇಳಬೇಕು, ಯಾಕಂದರು ಯಾಕೆ ಮಾಡಿದರು ಅಂತ ಸಮಾಧಾನದಲ್ಲಿ. ಅದನ್ನು ಬಿಟ್ಬಿಟ್ಟು ಏನು ಇಷ್ಟ ಬಂದಂಗೆ ಆಡೋದು? ಏನು ಚಂದ ಕರ್ಕೊ ಹೋಯ್ತದ ಚಂದಕ್ಕೆ? ಬಾ ಒಂದ್ ಕಡೆ ಹೊರಗಿರ ಮಡ್ಗದ. ಇಷ್ಟೊಂದು ದಿವಸ ಆದ್ರೂ ಒಂದ್ ಮಗ ಇಲ್ಲ ಅಂತ ನನ್ನ ಕಷ್ಟ ನನಗೆ, ನಿಮ್ಗೇನು? ತಿನ್ಕೊಂಡು ತಿನ್ಕೊಂಡು ತಂದಾಕ್ತೀವಿ, ತಿನ್ಕೊಂಡು ತಿನ್ಕೊಂಡು ಅರಗಿಸ್ಕೊಂಡು ಕೂತಿದ್ರಿ ಮನೇಲಿ. ಏನು ಹೋಗೋದ್ನಲ್ಲಿ ಜಗಳ ಆಡ್ತಾ ನಿಂಗೆ ಸಮಾಧಾನ ಆಯ್ತಿಲ್ವಾ? ಹಾ, ಮೊದ್ಲು ಹೇಳ್ಬೇಕು ತಾನೇ ಅಂತ ನೀವು. ನಾವು ಹಂಗಲ್ಲ, ಅದು ಯಾಕೆ ಮಗಿನ್ಗೆ ಹೆಸರು ಕಟ್ಟಕ್ಕೆ ಸಿಂಪಲ್ ಆಗಿ ಮಾಡತ್ತವು ಎಲ್ಲ, ಏನ್ ಮಾಡಕ್ಕೆ ನೀವೇ ಹೋಗಿ ಅಂತ ಅಂದಿದ್ದು. ಮೊದ್ಲೇ ನನಗೂ ಮಕ್ಕಳಿಗೆ ವರ ಮಡಗ್ತಾರೆ ಅಂತಂದ್ರೆ ನಾನೇ ಬರ್ತೀನಿ ನಾನು. ಕೋಳಿ ಕೇಳಿ ಮಸಾಲೆ ಅರಿತಾರಲ್ಲ ಹಂಗೆ ನಿನ್ನೆ ಎಲ್ಲಾನು ಕೇಳ್ಕೊಂಡ್ ಮಾಡ್ತೀನಿ ಅಲ್ವಾ? ಎಲ್ಲಾನು ಕೇಳ್ಕೊಂಡು ಮಾಡ್ಕೊಂಡು ಕೂತ್ಕೊತೀನಿ. ನೀನು ಹೇಳ್ಬಿಟ್ಟಲ್ಲ ಅದಕ್ಕೆ. ಬಾ ಪಟ್ಟ ಅಂತ. ಏನ್ ನೋಡ್ತಾ ನಿಂತಿದ್ದೀ ನೀನು? ಬಂದಿಯೋ ಇಲ್ವಾ? ಇಲ್ಲ ಕನ್ನತ್ತೆ, ನಾನು ಬರ್ತೀನಿ. ಸರಿ ಸರಿ, ಸೀರೆಗಳು ಇದನ್ನೇ ಉಟ್ಕೊಂಡಿರಾ? ಬೇರೆ ಉಟ್ಕೊಳಕ್ಕಿಲ್ವಾ ನೀವು? ಇವಿವನ್ನೇ ಸುತ್ಕೊಂಡು ನಿಂತ್ಕೊಂಡಿರಾ ಎಲ್ಲೆಲ್ಗುವೆ? ಹಾ? ಸಾಕು ಬಿಡಿ, ಯಾವ ಸೀರೆ ಉಟ್ಕೊಳ್ಳವ? ಹೋಗ್ರಮಿ, ಯಾವ್ದಾರ ಒಂದು ಸೀರೆ ಉಟ್ಕೊಳ್ಳಿ. ಮನೇಲಿದ್ರು ಇದೆಯಾ, ಎಲ್ಲಾರು ಹೋದ್ರು ಇದೆಯಾ, ಬರೀ ಇದೇ ಕತೆ ಇವ್ರದ್ದು. ಗೊತ್ತಾಯ್ತದೆ ಅಂತಿದ್ರಿ. ಈಗ ಸೀರೆ ಗಿರೆ ಉಟ್ಕೊಂಡು ನಿಂತ್ಕೊಂಡ್ರೆ ಒಸಿ ಒತ್ತಾಗ್ತದೆ, ಒಸಿ ಒತ್ತಾಗ್ತತೆ. ಏ, ಇನ್ನು ಟೈಮ್ ಆಯ್ತದೆ ಕತೆ, ನಡ್ರಿ, ಬೇಡ ಕತೆ, ಸಾಕು. ಸರಿ ಸರಿ, ಇದನ್ನೇ ಉಟ್ಕೊಂಡಿರಾ ಬನ್ನಿ. ಎತ್ತಗೋದ? ಕುಳ್ಳೆ ತಗೋದ? ರಮೇಶ ಮಹೇಶ ತಗೋದ್ರು ಬಂದರ ಇಲ್ವೋ ಅವ್ರುವೆ? ಏನ್ ಮಾಡಾರ ಕಂಡಲ್ಲ ಇಲ್ಲಿದ್ದವರು ನಿಮ್ಮ ಮಗ ಹೊಲ್ತಕ್ ಹೋಗ್ನಿಲ್ವಾ? ಉಳ್ಕುಯ್ಕ ಬರ್ತೀನಿ ಅನ್ಬಿಟ್ಟು ಹೋದ. ಹೋಯ್ ಶಿವ ಭಗವಂತ, ಹೊಲಕ್ಕೆ ಏನ್ ಮಾಡಕ್ ಹೋದ ಈಗ ಹೋಗೋತ್ನಲ್ಲಿ? ಇಷ್ಟು ಗಂಟೆ ಇಲ್ಲಿ ಹೋಗಿದೆ. ಏನಾರ ಮಾಡ್ಬೇಕಂದ್ರೆ ಒಂದು ಕತೆ ಮಾಡ್ತಾವಲ್ಲ ಈ ಮಕ್ಳುಗಳು. ಏನು ಇವ್ರ ಕತೆಗಳು ಅರ್ಥ ಆಗೋದಿಲ್ವಲ್ಲ. ಅಯ್ಯ್, ಮನೆ ಮಂದಿ ಎಲ್ಲ ಒಂದೇ ಸಮ ಬೇಕಾ? ಮನೆ ಮಂದಿ ಅಲ್ಲವ? ಅಯ್ಯ್, ಒಬ್ರಿಗೆ ಹೇಳಿದ್ರೆ ಒಬ್ರು ಅರ್ಥ ಮಾಡ್ಕೋಬೇಕು. ಎಲ್ಲಾರು ತಕೊಂಡ್ ತಕೊಂಡ್ ಕುಡ್ತಾ ಕುತ್ಕೋಬೇಕು. ಇದು ಯಾವ ಹಣೆ ಬರವ ಇದು ನನ್ಗೆ? ಇದು ಯಾವ ಹಣೆ ಬರವ ಇದು? ಕಾಡಿ ಆಡಿ ಸಾಕಾಗೋಯ್ತದೆ. ಅಯ್ಯ, ಬೇಡ ಕಣಪ್ಪ, ಈ ನರ್ಕ ಬೇಡ ನನ್ಗೆ. ಅವ್ನ ಮಧ್ಯೆ ಮುಂಜೆ ಮಾಡ್ಬಿಟ್ಟು ಅವ್ರ ಪಾರಾರು ಕೊಟ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಇವ್ರ ಜೊತೆ ಹಾಡೋದು ಬೇಡ, ಮುಟ್ಟೋದು ಬೇಡ. ಬನ್ನಿ ಪಟ್ ಪಟ್ನೆ. ಅದು ಯಾಕೆ ನಮ್ಮ ಮತ್ತೆ ಹೋಗೋದು ನಂಗೆ ಗೊಣ ಗೊಣ ಅಂದದು. ಶಿವ, ಅದು ಹೆಂಗ್ ಹೋಗ್ಬರ್ಬೇಕು? ಕುಳ್ಳೆ ತಗೋದ್ನ ಕಣ್ಣಲ್ಲ, ನೀರ್ ಮೀತಾವ್ನೆ. ಇಷ್ಟೋ ಕಣ್ಣು ನೀರ್ ಕಣ್ಣನ? ಲೇ ಕುಳೆ ಕುಳೆ, ಕುಳ.
ತಾಳವ, ಬರ್ತೀನಿ.
ಬಾ ಪಟ್ ಪಟ್ನಿ. ಅದೇನಾರೇ ನೀರು ಕಡೆ ನೀನು? ರಾತ್ರಿ ಹೇಳಿಲ್ವಾ ಆಚೆ ಕಡೆ ನೀರು ಕಲ ಬೆಳಗ್ಗೆ ಹೊತ್ತು ಎದ್ದಿ ಬಳ ಬಳ ಮುಟ್ಕೊಂಡು ರೆಡಿ ಆಗದಂತ. ಅದು ಏನಾರು ತಿಕ್ಕ ಕೂತಿದೀಯೇ? ಬರೋದೇ ಯಾವಾಗ, ಹೋಗೋದೇ ಯಾವಾಗ? ಮಳೆ ಹೊತ್ತು ಬೇರೆ, ಇಷ್ಟೊತ್ತಾಗದೆ ಇನ್ನೂ ಹೋಗಿಲ್ಲ ಮುಟ್ಟಿಲ್ಲ. ಚೆನ್ನಾಗಿ ಮಾತಾಡ್ತಿದ್ರೆ ಕಂಡು ಬಿಡಿ. ವೆಹಿಕಲ್ನ ಹೊಂದಿಸ್ಕೊಂಡು ಹೋಗಂಟ ಹೊಸಿ ಹೊತ್ತಾತದ ನಮಗೆ. ಹೊಸಿ ಹೊತ್ತು ಯಾವ ಕಾಲಕ್ಕೆ ಹೋಗೋದು? ಇನ್ನು ಅಲ್ಲಿ ಹೋಗಿ ಸಾಮಾನ್ ಗೀಮನ್ ತಗೊಂಡು ಹೋಗ್ಬೇಕು. ಪೂಜೆ ಗೀಜೆಗೆ ಇನ್ನೂರು ಬೇರೆ ಬರೀ ಹೇಳ್ಬೇಕು. ಅವರು ಓದ್ತಾ ಬಿಟ್ರೆ ನಾವು ಇರಕ್ಕಿಲ್ಲ, ಓದ್ಲಂತೆ ಬನ್ನಿ ಅಂತ ಅವ್ರಂದವ್ರೆ. ಇವು ನೋಡಿ ಕತೆ ಕವನ ಮಾಡ್ಕೊಂಡು ಕೂತವೆ. ಅಯ್ಯ ಶಿವ ಶಿವ, ಹೋಗತ್ತಾಗೆ. ಸರಿ, ಸುಮ್ಮನಿರತ್ತೆ, ಬರ್ತಾರೆ. ಹಿಂಗೆ ಬಡ್ಕೊಂಡು ಹೋದ್ರು ಚಂದ ಹಿಂಗೆ ಹೋಗೋದ್ನಲ್ಲಿ. ನಾನು ಮಾತಾಡೋದು ಬಾಯಿ ಜೋರಲ್ವಾ? ಇನ್ನೇನು ಮಾಡಿರಿ, ಇನ್ನೇನು ಮಾಡಿರಿ? ಹೋಗಿ ಅಲ್ಲಿ ಬಿಗಿಗೆ ಕರ ಕಟ್ಟಾಕ್ಬಿಟ್ಟು ಒಂಚೂರು ಹುಲ್ಲು ಹಾಕ್ಬಿಟ್ಟು ಬನ್ನಿ. ಹಂಗೆ ರಮೇಶ ಮಹೇಶನ್ ಫೋನ್ ಮಾಡ್ಬಿಡು, ಹಿಂಗೆ ದೇವಸ್ಥಾನಕ್ಕೆ ಹೋಯ್ತಾವಿ, ಹುಸಿ ದನ ಕರ ನೋಡ್ಕೊಳ್ಳಿ ಅಂತ. ನಿಮ್ಮ ಮಾವೆ ತಗೋಯ್ತು, ಮಾವದೆಲ್ಲ ಬೀದಿಗೆ ಹೋಗಿರ್ಬೇಕು. ಮನೆ ಮುದ್ದೆ ಮಾರಿಗುಡಿಲಿ ಇದ್ದೆ ಅಂತ ಇವ್ನು ತಿರ್ಗದೆ ಆಯ್ತು ಕತೆ. ಮನೆ ಮನೆ ತಿರ್ಕೊಂಡು ಅವನು ನಿಂತ್ಕೊಳ್ಳಿ. ಯಾವ ಹೊಲದ ಏನ ಮನೇಲೇನ ಕಾರ ಏನ ಕಟ್ಲೇನ ಅಂತ ಅಂದನೆಯ ನಿಂತ್ಕೊಳ್ಳಿ. ಇನ್ಯಾವ ಕಾಲಕ್ಕೆ ಬುದ್ಧಿ ಕಲಿಕ್ಲ ಕತೆ ಇವು. ಅಲ್ಲ ಕುಳ ಕುಳ, ಬಲ ಪಟ್ ಪಟ್ನಿ. ಅದು ಎಲ್ಲ ಮಾಡಿ.
ರೆಡಿ ಅದೇ ಕಣವ.
ಎಲ್ಲ ಪಟ್ ಪಟ್ ರೆಡಿ ಯಾಕೆ? ಏನಪ್ಪ ನಿನ್ಗೆ? ಏನು ಇಷ್ಟು ಕಂಟ ರೆಡಿ ಕೂತ್ಕೊಂಡಾರ ಕಂಟ್ವೆ? ಅವು ಏನಾರು ಯಾಕಂದ್ರೆ ಹೊಂಟೋಗ್ಬಿಟ್ರಿ ಏನ್ ಗತಿ? ಪಟ್ ಪಟ್ ನಡಿ, ಹೇಳಿದೆ ತಾನೇ ಬರ್ತೀವಿ ಅಂತ.
ಸುಮ್ಕಿರವ, ಹೇಳಿವ್ನಿ ಕತೆ, ಹೇಳಿವ್ನಿ. ಅವರು ಬಿರ್ನ ಬನ್ನಿ, ನಾನೆಲ್ಲ ಹೋಗ್ಬೇಕು ಅಂತ ಅಂದವ್ರೆ ಕತೆ. ಹೋಗ್ಬಿಟ್ಟು ಏ ಇನ್ನೇನವ, ಸಿಂಪಲ್ ಆಗ್ತಾನೆ, ಒಂಚೂರು ಹೆಸರು ಕರೆಸ್ಬಿಟ್ಟು ಬಂದ್ಬಿಡದ.
ಕಂಡೋರ್ ಮಕ್ಕಳು ಹಿಂಗೆ ವಾಲಾಡ್ತಾರಲ್ಲ, ಇವ್ರಿಗೇನು ಕೇಳ್ಗಾರ ಬಂದಿರೋದು ಇವ್ರಿಗೆ? ಯಾವುದು ಏನು ಅಂತ ಗೊತ್ತಿಲ್ಲ, ಹೆಸ್ರು ಕರೆಸ್ಬೇಕಂತ ಹೆಸ್ರು. ಅಯ್ಯೋ ಶಿವ, ಇದೇನ ಮತ್ತೆ ಯಾರು ಬಂದಿರೋದು? ಸುಮ್ಕಿರಕ.
ಇನ್ನೂರು ಬ್ರೇಕ್ ಇಲ್ವವ?
ಅವ್ರು ಒಂದ್ಸತಿ ಏನ್ ಮಾಡಕಪ್ಪ, ಏನ್ ಮಾಡಕ್ಕೆ? ಅವ್ರ ಒಂದ್ಸತಿ ಬ್ಯಾಡಕತೆ. ಅವು ಹೋಗದ ಬಂದ್ರೆ ನಿಮ್ಮ ಅಣ್ಣವ್ರು ಬರ್ತಾರಂತೆ, ನಡಿ.
ಸರಿ ಕಣವ, ಮತ್ತೆ ಹೋಗದ.
ಹೋಗದ ಹೋಗದ ಅನ್ಕೊಂಡು ಇಲ್ಲೇ ನಿಂತ್ಕೊಳ್ಳೋದು ಬೇಡ, ಪಟ್ ಪಟ್ ನಡ್ರಿ, ಹೋಗಿ ನಡ್ರಿ.
ರೆಡಿ ಆಗಿಲ್ಲ ನಿಂಗೆ ಅವರೆಲ್ಲವ?
ರೆಡಿ ಆಗಿದಾರಂತೆ ಕಣಪ್ಪ, ರೆಡಿ ಆಗಿದಾರಂತೆ. ನಾನು ಅಂದೆ ಬೇರೆ ಸೀರೆ ಉಟ್ಕೊಳ್ಳಿ ಅಂದಕ್ಕೆ ಇದೆ ಸಾಕು ಅಂದ್ರು.
ಕಣಕ್ಕೆ ರೆಡಿ ಆಗಿಲ್ವತ್ಗೆ ನೀವು ಬೇರೆ ಸೀರೆ ಉಟ್ಕೊಂಡು.
ರೆಡಿ ಕುಳ್ಳ, ಯಾವ ಸೀರೆಯ? ಇಲ್ಲಿ ದೇವಸ್ಥಾನ ಇಲ್ಲೇ ತಾನೆ. ರೆಡಿಯಪ್ಪ, ನೀನು ರೆಡಿ ಆಗಿದೆಯಲ್ಲ, ನಿಮ್ಮ ರೆಡಿ ಆಗೋದಲ್ಲ ಸಾಕು ಕತೆ. ನಾವು ಯಾವ ರೆಡಿ ಆಗಬೇಕು? ನಮ್ದು ಏನು ಏನೂ ಇಲ್ಲ. ಅದೇ ಮುಸುರೆ ಪಾತ್ರ ಉಜ್ಜೋದು, ಅದೇ ಕಸ ಗೋರೋದು, ಇನ್ಯಾವ ಕೆಲಸ ನಮ್ಮದು? ಅದೇ ಕೆಲಸ ತಾನೇ. ಅಲ್ಲೋಗ್ಬಿಟ್ಟು ಏನು ಮಾಡ್ತಿದ್ದೋ ಏನೋ. ಶಿವತ ಕೈ ಮುಖ ಬರಾಕ್ತಾನೆ. ಬಟ್ಟೆನ ಬೇಡ, ಏನು ಬೇಡ, ಸಾಕು ಕತೆ, ಇರ್ಕೊಂಡಿರೋ.
ಸರಿ ಬಿಡಿ ಅವ್ವ ಅಪ್ಪ.
ಒಂದು ಫೋನ್ನಾರೆ ಮಾಡ್ಬೇಕಾಯ್ತು ನಿಮ್ಮ ಅಪ್ಪನಿಗೆ. ಅದು ಎಲ್ಲಿದ್ದಾರೋ ಏನೋ, ಎಲ್ಗೂ ಬರೋಲ್ರು, ಎಲ್ಲೂ ಬಿಡಲ್ರು. ಅಯ್ ಶಿವ, ಅದು ಯಾತಿಗೆ ಹಂಗೆ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಂಡರು ಒಂದು ಗೊತ್ತಾಗಲ್ಲ. ನನಗಂತೂ ಅರ್ಥ ಆಗಲ್ಲ ಕಣಪ್ಪ. ನನಗಂತೂ ಒಂಚೂರು ಅರ್ಥ ಆಗಲ್ಲ. ಯಾರ ಜೊತೆ ಹೊಡೆದಾಡಕ್ಕದು, ಯಾರ ಜೊತೆ? ಹಾಂ, ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಅವ್ರಿಗೆ ಕತೆ ತಗೊಂಡು ಕುತ್ಕೋಬೇಕಲ್ಲ, ಒಬ್ಬೊಬ್ರಿಗೂ ಅರ್ಥ ಮಾಡ್ಸ್ಕೊಂಡು ಕುತ್ಕೋಬೇಕಲ್ಲ. ನಾನು ಅರ್ಥ ಆಗಲ್ವಾ ಒಂದ್ಸಲ ಹೇಳಿದ್ಮೇಲೆ? ಹಾಂ, ಅರ್ಥ ಮಾಡ್ಕೋಬೇಕು.
ಸರಿ ಕತೆ ಬಿಡವ, ನಾವೇ ಹೋಗ್ಬಿಟ್ಟು ಬರೋದಕ್ಕೆ.
ನಡಿ ಮನೆ ಹೋಗಲ್ಲ. ಮಹೇಶ, ನೀನ್ ಬರಕ್ಕಿಲ್ಲ ಇನ್ನು, ಹಿಂಗೆ ರೆಡಿ ಆಗಿ ನಿಂತಿದ್ಯಲ್ಲ.
ಯಾವ ಎಲ್ಲಿಗೆ ಹೋಗ್ರಕವ? ಏ ಮಗಿನೊಂಚೂರ ದೇವಸ್ಥಾನ ಕರ್ಕೊಂಡೋಗಿ ಹೆಸರು ಕಟ್ಕೊಬರಾಗ ಎಲ್ಲಾರು ಬಾ ಬಾ ಅಂತಿದ್ಯಲ್ಲವ, ಹೋಗು ಸಾಕು. ಏನು ಇವ್ರು ಬಂದ್ರ?
ಕಲ ನಾನ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗದ, ಮಕ್ಳು ಮರಿ ಇಲ್ವಲ್ಲ ತಳು, ಒಂಚೂರು ಹೊರ ಪರ ಮಡಗದ ಅಂತ ನಾನು ಅಂತವ್ನಿ, ನೀನು ಇಲ್ಲಿ ನಿಂತ್ಕೊಂಡಿದೀಯೇ.
ಸರಿ ಹೋಗವ ಸಾಕು, ಶಿವನ್ಕ ಬನ್ನಿ ನೀವೇ, ನಾನು ಬರ್ಬೇಡ ನಾವ, ನಾನು ಬೇಡ ತನಕ ನೋಡ್ಕೊಳ್ಳೋದು ಬೇಡವಾ, ನಾನು ಅಲ್ಲಿ ಬೇರೆ ಬಂದು ಹೋಗು.
ಬಂದ್ರಲ್ಲ, ಅದ್ಯಾಕಂಗಾಡಿರಿ? ಇವನ್ನೆಲ್ಲ ಮದುವೆ ಮನೆ ಉಂಡಿಸ್ಬೇಕಲ್ಲಪ್ಪ, ನಡಿ ಪಟ್ ಪಟ್ ಅಂತ.
ಅಯ್ಯೋ ಮತ್ತೆ ಇನ್ನೇನು ಅಣ್ಣದಿರ್ ಬರಲ್ವಂತಲ್ಲ.
ಮುಂದುವರಿಯುವುದು. ಸ್ವಲ್ಪ ಹೊತ್ತು ನೋಡ್ಬಿಟ್ಟು ನಾನು ಮನೆಗೆ ಹೊಂಟೋಗ್ಬಿಡೋದು ಅನ್ಕೊಬಿಟ್ಟಿದೆ.
ಬುದ್ಧಿರ ಬೇಜಾರು ಮಾಡ್ಕೊಬೇಡಿ, ಗೊತ್ತಾಗ್ಬಿಡ್ತು ನಮಗೂ.
ನಮ್ಗೆ ಬೇರೆ ಕಡೆ ಕೆಲಸ ಒಪ್ಕೊಬಿಟ್ಟಿದ್ನಲ್ಲ, ಅದಕ್ಕೆ ಅಷ್ಟೇ. ಸರಿ ಬಂದಿವೆಲ್ಲ, ಇನ್ನೇನು ಮಾಡಿದ ಬುದ್ಧಿರ? ಹುಸಿ ಒತ್ತೆ ಮಾಡ್ಬಿಟ್ವೇನೋ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಅದೇ ಬುದ್ಧಿರ, ಸುಮಾರಾಗೆ ಏನೋ ಶಿವ ಶಿವ ಅನ್ಸದ ಅನ್ಬಿಟ್ಟು ಹಂಗೆ ಇದು ಮಾಡ್ದೋ ಮಗಯ. ಸರಿ ಅಮ್ಮ, ಯಾಕೆ ಕುಸಿದು ಮಿರಿ ಮಗಂದು ಕಿರಿ ಮಗಂದು ಬುದ್ಧಿಯರ? ದೇವ್ರು ಯಾಕೋ ಇನ್ನೂ ಕಣ್ಣು ಬಿಟ್ಟಿಲ್ಲ. ಇದು ನನ್ನ ಮಗನು ಸಿಕ್ಕಿದ ಮಗ. ಯಾರ ಕಡೆ ಪಾಪ ಮಗ ತಿಪ್ಪೊಳಗೆ ಮನಸ್ಸು ಹೊಂಟೋಗಿದ್ರ, ಆಗ ಆ ಮಗವ ಎತ್ಕೊಂಡು ಬಂದ ನನ್ನ ಮಗ ಎತ್ಕೊಂಡು ಹಿಂಗಿತ್ತ ಸಣ್ಣ ಮಗ, ಒಂದು ತಿಂಗಳದ 15 ದಿವಸದ ಮಗವ, ಅದೆಷ್ಟು ದಿನ ಆಗುತ್ತೆ ಏನ್ ಕಡೆ ಸಣ್ಣ ಮಗ. ಆಗ ಆಶ್ರಮ ಕೊಟ್ಬಿಡೋದು ಅನ್ಕೊಂಡು ಮಾತುಕತೆ ಹಾಡ್ಕೊಂಡು ಆಮೇಲೆ ಬತ್ತೀನಿ ಬತ್ತೀನಿ ಅಂದರು. ಆಶ್ರಮದವರು ಒಬ್ರು ಬರ್ನವಿಲ್ಲ ಏನೂ ಇಲ್ಲ. ಈಗ ಬರ್ತಾರೆ ನಾಳೆ ಬರ್ತಾರೆ ಅನ್ಕೊಂಡು ಮಗಿಂದ ಇಷ್ಟು ದಿನ ಆಯ್ತು. ಅದಕ್ಕೆ ಏನ್ ಮಾಡೋದು ಅನ್ಕೊಂಡು ಹೆಸರಾರೆ ಬೇಕು ತಾನೇ ಕರೆಯಕ್ಕೆ. ಅದಕ್ಕೆ ತಳು ದೇವಸ್ಥಾನದ ಒಂದು ಹೆಸರು ಕರ್ಸೋದು ಅನ್ಬಿಟ್ಟು ಹಂಗ ಬಂದ ಬುದ್ಧಿಯರ. ಅಯ್ಯೋ ಹಂಗ್ರ ಅನಾಥ ಮಗ.
ಯಾಕಂಗಂದಿರಿ ಬುದ್ಧಿರ, ಅನಾಥ ಮಗ ಅಂತ ನಾವೆಲ್ಲ ಇವೆಲ್ಲ ಬುದ್ಧಿರ.
ದೊಡ್ಡ ಮಾತು ದೊಡ್ಡ ಮಾತು, ಒಳ್ಳೆ ಮಾತಂದೆ ಕಣಪ್ಪ.
ಇಲ್ಲ ನಾವೆಲ್ಲ ಇವೆಲ್ಲ ಅಂತ ಅಂದು.
ನಿಮ್ ಸೊಸೆಗೆ ಮಕ್ಕಳೇ ಇಲ್ವಾ? ಇಲ್ಲ ಬುದ್ಧಿಯರ, ಮಕ್ಕಳೇ ಇಲ್ಲ. ಅದಕ್ಕೆ ನಮಗೂ ಮಕ್ಕಳಿಲ್ಲ ಮನೇಲಿ. ಅದಕ್ಕೆ ಮಗವ ನಾವೇ ನೋಡ್ಕೊಂಡಿವಿ. ಅವ್ರೇನೋ ಅವ್ರವ್ವ ಅಪ್ಪ ಬಂದಾಗ ಮಗ ಬೇರೆ ಮಾಡೋಕ್ಕಾಗದ ಕೊಟ್ಟು ಕಳಿಸ್ತೀವಿ. ಅಲ್ಲಿ ಗಂಟ ಹೆಂಗೋ ಇಸ್ಕೊಂಡಿವಿ ಬುದ್ಧಿಯರ. ಅದಿಯ ನಮ್ಮ ಸೊಸೆಯರಿಗೆ ಒಂಚೂರ ತಾಯಿ ತಾಯಿ ತಲೆ ಮೇಲೆ ಹೂ ಮಡಗಿ ಒಂದು ಒಳ್ಳೇದಾಗ್ಲಿ ಅಂತ ಒಂದು ಆಶೀರ್ವಾದ ಮಾಡಿ. ಒಳ್ಳೇದಾಗ್ಲಿ ತಾಯಿ, ಒಳ್ಳೇದು ಮಾಡೇ ಮಾಡ್ತಾರೆ. ಸರಿ ಬನ್ನಿ, ಪೂಜೆ ಕೂತ್ಕೊಳ್ಳಿ. ಬುದ್ಧಿಯರ ಶಿವ ಅಂತ ಒಂದು ಒಳ್ಳೆ ಹೆಸರು ಇಟ್ಬಿಡಿ ಮಗಿಗೆ, ನೀವೇನ್ ಕರಿತೀರಿ ಅದು. ಬುದ್ಧಿಯರ ಒಂದು ಒಳ್ಳೆ ಹೆಸರಲ್ಲಿ ನೋಡಿ, ಒಂದು ಒಳ್ಳೆ ಹೆಸರಲ್ಲಿ ಚೆನ್ನಾಗಿ ಒಂದು ಕಟ್ಟದ. ಅಮ್ಮನವರೇ, ಬಾದಿಂದ ಮಾದಿಂದ ಹೆಸರು ಚೆನ್ನಾಗವೆ ಎರಡು ಅಕ್ಷರದಲ್ಲಿ. ನಿಮಗೆ ಮಾದಿಂದ ಕಟ್ಕೊಂಡ್ರೆ ಕಟ್ಟಿ, ಇಲ್ಲ ಬಾದಿಂದ ಕಟ್ಟಾದ್ರೂ ಕಟ್ಟಿ ಅಲ್ವಾ? ಹಾಗಾದ್ರೆ ಬಾದಿಂದವ, ಬಾ ಅಂತ ಅಕ್ಷರದಿಂದ ಹಂಗಾರೆ ಬಂಗಾರಿ ಅಂತ ಕಟ್ಟಿಬಿಡ್ತೀವಿ. ಒಳ್ಳೆ ಚೆನ್ನಾಗಿರ್ತದೆ ಹೆಸರು. ಅದೇ ಒಳ್ಳೆ ಚೆನ್ನಾಗದೆ ಹೆಸರು.
ಅದನ್ನೇ ಕಟ್ಬಿಡವ.
ಹ್ಞೂ ಅದೇ ಸುಮಾರಾಗ ಅದೇ. ಹೆಂಗ್ರೆ ನಮ್ಮ ಸೊಸೆ ಮಕ್ಕಳು ಎಲ್ಲ ಒಪ್ಕೊಂಡವ್ರೆ, ಅದನ್ನೇ ಕಟ್ಬಿಡ್ದ. ದೇವ್ರೇ ಒಳ್ಳೇದು ಮಾಡಪ್ಪ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಪ್ಪ, ಈ ಮಗುಗೆ ಒಳ್ಳೇದು ಮಾಡು. ಆದ್ರೆ ಲಕ್ಷ್ಮಮ್ಮನವರೇ, ಈ ಮಗು ಹೆಸರು ಬಂಗಾರಿ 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 ಬಂಗಾರಿ. ಅಯ್ಯೋ ಏನ್ ಚೆನ್ನಾಗಿ ಕಟ್ಬಿಟ್ರಿ, ಒಳ್ಳೆ ಹೆಸರು. ಭಗವಂತ ಈ ಮಗುಗೆ ನೂರು ನೂರು ಕಾಲ ಸುಖ ಸುಖವಾಗಿರ್ತಿ, ಒಳ್ಳೇದಾಗ್ಲಿ. ಇವರಪ್ಪ ಅಮ್ಮ ಬೇಗ ಸಿಗ್ಲಿ, ನಿಮ್ಮ ಮನೆಗೂ ಒಳ್ಳೇದಾಗ್ಲಿ, ನಿಮ್ಮ ಮನೆಗೆ ಒಂದು ಮಗು ಆಗಲಿ, ನಿಮ್ಮ ಮನೆಯೂ ಉದ್ಧಾರ ಆಗಿ ಒಂದು ಒಳ್ಳೆ ಹೆಸರು ತಕೊಳ್ಳಿ. ನಿಮ್ಮ ಮಕ್ಕಳು ಮರಿ ಎಲ್ಲರಿಗೂ ಮಕ್ಕಳಾಗಿ, ಮನೆ ತುಂಬ ಮಕ್ಕಳಾಗಿ ಹಾಲು ಉತ್ತಂಗೆ ಉಕ್ಲಿ. ಏನೋ ನಿಮ್ಮ ಆಶೀರ್ವಾದ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.